Bommanahalli B B M ಪಿಯಲ್ಲಿ ಮೆಗಾ ಹಗರಣ. ಸಹ ಕಂದಾಯ ಅಧಿಕಾರಿಗಳಿಂದ ಖಾತಾಗಳ ಗೋಲ್ಮಾಲ್. ಬೊಮ್ಮನಹಳ್ಳಿ ಅರಕೆರೆ ಉಪವಲಯದಲ್ಲಿ ನಕಲಿ ಖಾತಾಗಳ ದಂಧೆ. ಪುಟ್ಟೇನಹಳ್ಳಿಗೆ ಸೇರಿದ ರೆವೆನ್ಯೂ ಸ್ವತ್ತಾದ ಸರ್ವೆ ನಂಬರ್ ಹದಿಮೂರು ಕಳ್ಳಾಟ. ನಕಲಿ ಮಾಲೀಕರನ್ನ ಸೃಷ್ಟಿ ಮಾಡಿ ಖಾತಾ ವರ್ಗಾವಣೆ ದಂಧೆಯನ್ನ ಮಾಡ್ತಾ ಇರುವವರು ಯಾರು? ಸತ್ತವರ ಹೆಸರಲ್ಲಿ ನಕಲಿ ವ್ಯಕ್ತಿಯನ್ನ ಸೃಷ್ಟಿಸಿ ದಾಖಲಾತಿಗಳನ್ನ ಮರುಸೃಷ್ಟಿ ಮಾಡಿರುವ ಭ್ರಷ್ಟಾಧಿಕಾರಿ ಯಾರು ಗೊತ್ತಾ? ಸಂಬಂಧವಿಲ್ಲದ ವ್ಯಕ್ತಿಯನ್ನ ಕರೆತಂದು ಸಬ್ ರಿಜಿಸ್ಟರ್ನಲ್ಲಿ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ದು ಯಾರು? ಖಾತಾ ಪುಸ್ತಕದಲ್ಲಿ ಇರುವ ಹೆಸರೇ ಬೇರೆ, ನೋಂದಣಿಯಾಗಿರುವ ಮಾಲೀಕರೇ ಬೇರೆ. ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿ ಅಕ್ರಮ ಖಾತಾಗಳನ್ನ ಮಾಡ್ತಾ ಇರುವವರು ಯಾರು ಗೊತ್ತಾ? ಕೋಟಿ ಕೋಟಿ ಹಣವನ್ನ ಲಪಟಾಯಿಸ್ತಾ ಇರುವ B B M P ಅಧಿಕಾರಿ ಯಾರು ಗೊತ್ತಾ? ಖತರ್ನಾಕ್ ಸಹಾಯಕ ಕಂದಾಯ ಅಧಿಕಾರಿಯ ಹಿಂದಿರುವ ಆ ಗಣ್ಯ ವ್ಯಕ್ತಿ ಯಾರು? ನಿಗೂಢ ರಣರೋಚಕ ಸುದ್ದಿಗಳನ್ನ ವೀಕ್ಷಿಸಿ Qnews kannada ದಲ್ಲಿ.
ನಿರಂತರ.